My me is the ನ ಮುಖೇನ ಬಸವಣ್ಣನವರ ವಚನಗಳು ಮರುಹುಟ್ಟುಗಳನ್ನು ಪಡೆದುಕೊಂಡಿವೆ. ಇದನ್ನು ಸಾಧ್ಯವಾಗಿಸಿದ ಶ್ರೀಯುತ ಯಲಿಗಾರ್ ಸರ್ ಅವರಿಗೆ ಅಭಿನಂದನೆಗಳು. ಉದ್ಘಾಟನೆ, ಕೃತಿ ಲೋಕಾರ್ಪಣೆ ನೆರವೇರಿಸಿದ ಎಲ್ಲ ಗಣ್ಯಮಾನ್ಯರಿಗೆ ಧನ್ಯವಾದಗಳನ್ನು ಕೋರ್ತೇವೆ. ಪ್ರಕೃತಿಯೇ ಗುರು, ಗಗನವೇ ಲಿಂಗ, ಜಗವೆಲ್ಲ.
ಉಳ್ಳವರು ಶಿವಾಲಯ ಮಾಡುವರು, ಉಳ್ಳವರು ಶಿವಾಲಯ ಮಾಡುವರು. ನಾನೇನ ಮಾಡಲಿ ಒಡವನಯ್ಯ, ನಾನೇನ ಮಾಡಲಿ ಒಡವನಯ್ಯ, ಉಳ್ಳವರು ಶಿವಾಲಯ ಮಾಡುವರು. ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಶವಯ್ಯ. ಉಳ್ಳವರು ಶಿವಾಲಯ ಮಾಡುವರು, ಉಳ್ಳವರು ಶಿವಾಲಯ ಮಾಡುವರು. ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ, ಕೂಡಲ ಸಂಗಮ ದೇವಾ ಕೇಳೆಯ, ಕೂಡಲ ಸಂಗಮ ದೇವಾ ಕೇಳ. ಉಳ್ಳವರು ಶಿವಾಲಯ, ಉಳ್ಳವರು ಶಿವಾಲಯ, ಉಳ್ಳವರು ಶಿವಾಲಯ ಮಾಡುವರು.
ಇದೀಗ.
ಇವತ್ತು ನಮ್ಮ DSP ಸಾಹೇಬರಾಗಿರ್ತಕ್ಕಂಥ ಯಲಗಾರ್ ಸಾಹೇಬರು ಒಂದು ಕೃತಿಯನ್ನು, ಅಂದ್ರೆ ಬಸವಣ್ಣವ್ರ ವಚನಗಳನ್ನು ಇಂಗ್ಲೀಷ್ನಲ್ಲಿ ಅನುವಾದ ಮಾಡಿದ್ದಾರೆ. ಅದಕ್ಕೆ ಸಾಕಷ್ಟು ಸ್ಪಂದನೆ ಆಯಿತು. ಇವತ್ತದು ಬಸವಣ್ಣವ್ರ ಹುಟ್ಟೂರು ಇರ್ತಕ್ಕಂಥ ಬಿಜಾಪುರದಲ್ಲಿ ಮಾಡ್ಯಾರ ಅಂತಂದ್ರೆ ನಮಗೆ ಬಹಳ ಹೆಮ್ಮೆಯ ವಿಷಯ. ಅದಕ್ಕೆ ನಾವೆಲ್ಲ ಆಯೋಜಕರು ಒಂದು ದೊಡ್ಡ ಪ್ರಮಾಣ ಕಾರ್ಯಕ್ರಮ ಮಾಡಿ ಈ ಒಂದು ಎಲ್ಲ ಆಯೋಜಕರು ಸೇರಿ ಸಾಕಷ್ಟು ಜನರ ಸ್ಪಂದನೆ ಆಯಿತು. ಇವತ್ತು ನೋಡ್ರಿ, ಎಲ್ಲ ಒಳ್ಳೊಳ್ಳೆ ಇವತ್ತು ಶಂಕರ್ ದೇವನೂರು ಇರ್ಬೋದು, ಬೆನ್ನೂರು ಅಜ್ಜಾರ್ ಇರ್ಬೋದು, ಸಾಕಷ್ಟು ಇನ್ನ ಸಾಕಷ್ಟು ಹಿರಿಯರು ಮಾತನಾಡೋರು ಇದ್ರು. ಆದ್ರೆ ಸಮಯದ ಅಭಾವ ಇರೋದ್ರಿಂದ ಅವರಿಗೆ ಮಾತನಾಡೋಕ್ಕಾಗಲಿಲ್ಲ. ಒಳ್ಳೊಳ್ಳೆ ವಿಚಾರಗಳನ್ನು ಅವರು ಕೇಳಿ ಬಂದೀವಿ. ಭಾಳ ಒಂದು ಅದ್ಭುತ ಕಾರ್ಯಕ್ರಮ ಜರುಗಿತ್ತು. ಯಾಕಂದ್ರೆ ಇದು ಹೆಮ್ಮೆ ವಿಷಯ. ಇದು ಏನಂತಂದ್ರೆ ಕರ್ನಾಟಕದಲ್ಲಿ ಅಷ್ಟೇ ಬಸವಣ್ಣವ್ರ ವಚನ ಪ್ರಚಲಿತವಾಗಿತ್ತು. ಆದ್ರೆ ವಿಶ್ವವ್ಯಾಪಿ ಇವತ್ತು ಇಡೀ ವಿಶ್ವ ತುಂಬ ಅವ್ರ ವಚನಗಳನ್ನು ಸಾರುವ ಕೆಲಸವನ್ನು ಇವತ್ತು ಯಲಗಾರ್ ಸಾಹೇಬರು ಮಾಡಿದ್ದಾರೆ. ಅವ್ರಿಗೆ ನಾನು ಈ ಮೂಲಕ ಅಭಿನಂದನೆಗಳನ್ನು ತಿಳಿಸ್ತೀನಿ. ಹಾಗೂ ಬಿಜಾಪುರ ಜನತೆಯ, ಬಸವನಾಡಿನ ಎಲ್ಲರ ಪರವಾಗಿ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ.
ಹೆಸರು?
ಉಮೇಶ್ ವಂದಾಲ್.
ನಮಸ್ಕಾರ ಸರ್ ಎಲ್ಲರಿಗೆ. ಇವತ್ತು ಯಲಗಾರ್ ಸಾಹೇಬ್ರು ಮಾಡಿದ್ದ ಒಂದು ಅಭಿನಂದನೆ ಸಮಾರಂಭಕ್ಕೆ ಇಷ್ಟು ಮಂದಿ ಬಂದಿದ್ದು ನೋಡಿದ್ರೆ, ಫಸ್ಟ್ ಟೈಮ್ ಇದು ಬಿಜಾಪುರದಾಗ ಇಂಥ ಫಂಕ್ಷನ್ ಆಗಿದ್ದು ನೋಡಿದ್ರೆ ನಮಗೂ ಭಾಳ ಖುಷಿ ಆಯಿತು. ಆಮ್ಯಾಗೆ ಮಂದಿ ಎಲ್ಲಿ ಇಲ್ಲಿಂದ ಬಂದಾರ ಇಷ್ಟು ನೋಡ್ಲಾಕಂದ್ರೆ, ಯಾವ್ದಾರು ಇದಕ್ಕೆ ಕರೆದ್ರೆ ಬರೋದಿಲ್ಲ ಮಂದಿ. ಅವ್ರು ತಾವೇ ಎಲ್ಲ ಅವರು ಎಲ್ಲ ತಮ್ಮ ತಮ್ಮ ಸ್ವಂತ ಖರ್ಚಲ್ಲಿಂದ ಬಂದು ಇಷ್ಟೆಲ್ಲ ಸಾಹೇಬರಿಗೆ ಸನ್ಮಾನ ಮಾಡಿ ಹೊಂಟ್ರು. ಸಾಹೇಬ್ರು ಒಂದು ಭಾಳ ದೊಡ್ಡ ಬಸವ ಬಗ್ಗೆ ಕನ್ನಡದಿಂದ ಇಂಗ್ಲೀಷ್ಗೆ ಟ್ರಾನ್ಸ್ಲೇಷನ್ ಮಾಡಿ ಒಂದು ಬುಕ್ ಬರ್ದಾರಲ್ಲ, ಇದು ಇಡೀ ಜಗತ್ತಕ್ಕೆ ಎಲ್ಲ ಕಡೆ ಹೋಗಲಿ, ಎಲ್ಲರೂ ಅದಕ್ಕೆ ಓದಿ ಮತ್ತು ತಮ್ಮ ತಮ್ಮ ಮಂದಿ ಮಕ್ಕಳಿಗೆ ಸ್ವಲ್ಪ ತಿಳಿಸಿ ಹೇಳಿ ಅಂತೇಳಿ ನಮ್ಮದು ಒಂದು ಬಸವರಾಜ ಯಲಗಾರ್ ಸಾಹೇಬರಿಗೆ ನಮ್ಮ ಕಡೆಯಿಂದ ಅಭಿನಂದನೆಗಳು ಅಂತ ಹೇಳಿ. ನಮಸ್ಕಾರ. ನಾನು ಅಶ್ಫಾಕ್ ಮನ್ಗಳು ಅಂತೇಳಿ, ಕಾರ್ಪೊರೇಟರ್ ಸರ್, ಮಹಾನಗರ ಪಾಲಿಕೆ ವಿಜಯಪುರ.
ಹಾಂ, ಓಕೆ ಸರ್.
ಇಂದು DYSP Basavaraj Yalgar ಅವರ ಬಸವಣ್ಣನವರ ವಚನದ ಭಾಷಾಂತರ, ಇಂಗ್ಲಿಷ್ ಭಾಷಾಂತರದ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಅತಿ ಅದ್ಧೂರಿಯಾಗಿ ನೆರವೇರಿಸಿತು. ಅವರು ನಿರೀಕ್ಷಿಸಿದ್ದಕ್ಕಿಂತ ಹೆಚ್ಚಿಗೆ ಜನ 4 ತಾಸು ಕಂಟಿನ್ಯೂಸ್ ಆಗಿ ಇಲ್ಲಿ ಕೂತು ಅದು ಎಲ್ಲ ಶರಣರ ಭಾಷಣವನ್ನು ಕೇಳಿ ಆ ಪುಸ್ತಕ ಬಗ್ಗೆ ಅತಿ ಪ್ರಶಂಸನೆ ಮಾಡಿ ನಮ್ಮ ಮಾಂತೇಶ್ ಬಿರಾದಾರ್ ಅವರ ಮಾರ್ಗದರ್ಶನದಲ್ಲಿ ಎಲ್ಲ ಕಾರ್ಯಕ್ರಮ ನಡೆದು, ಯುವ ಪರಿಷತ್ತಿನ ಅಧ್ಯಕ್ಷರಾದ ನಮ್ಮ ಶರಣು ಸಬರದವರು, ಶಕೀಲ್ ಸುತಾರ್ ಅವರು, ಉಮೇಶ್ ವಂದಾಲ್ ಅವರು, ಗಿರೀಶ್ ಪಾಟೀಲ್ ಅವರು, ಮಲ್ಲು ಪಾಟೀಲ್ ಅವರು, ಇವರೆಲ್ಲರೂ ಕೂಡಿ ಈ ಕಾರ್ಯಕ್ರಮವನ್ನು ತಮ್ಮ ಬಹಳ ಒಳ್ಳೆಯ ರೀತಿಯಿಂದ ಸಂಘಟನೆ ಮಾಡಿ ಈ ಅಭೂತಪೂರ್ವ ಸಕ್ಸಸ್ ಆದಕ್ಕೆ ಇವರೆಲ್ಲರಿಗೂ ಕಾರಣಭೂತರಾಗಿದ್ದಾರೆ ಅಂತೇಳಿ ನಾವು ಹೇಳಕ್ ಬಯಸ್ತೇವೆ.
Yes sir.
S S Khadri Inamdar.
ಇನ್ನಷ್ಟು ಸುದ್ದಿಗಾಗಿ ನಮ್ಮ News 11 Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.